ಇಂದು ಹಾಡು ಹಗಲೇ ಪಡಸಾವಳಿ ಗ್ರಾಮದ ವಿಶ್ವನಾಥ್ ಜಮಾದಾರ್ ಎನ್ನುವಂಥ ಒಬ್ಬ ಯುವಕ, ಆ ಯುವಕನನ್ನು ಕೆಲವು ದುಷ್ಕರ್ಮಿಗಳು ಹಾಡು ಹಗಲೇ ಬಂದು ಫೈರಿಂಗ್ ಮಾಡುವ ಮುಖಾಂತರ ಅವನಿಗೆ ಮರ್ಡರ್ ಮಾಡಿರುವುದನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಆ ಒಬ್ಬ ವಿಶ್ವನಾಥ್ ಅನ್ನುವಂಥವ ಸಾಮಾಜಿಕ ಕಳಕಳಿ ಉಳ್ಳಂಥವ, ಸಮಾಜದ ಬಗ್ಗೆ ಒಳ್ಳೆಯ ಹೆಸರಿತ್ತು. ಈ ಹಿಂದೆ ಕೂಡ ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಅವರ ಒಂದು ಏಳಿಗೆಯನ್ನು ಸಹಿಸಿದಂಥ ಕೆಲವು ದುಷ್ಕರ್ಮಿಗಳು ಇವತ್ತು ಹಾಡು ಹಗಲೇ ಅವರನ್ನು ಕೊಲೆಗೈದು ಪರಾರಿಯಾಗಿದ್ದಾರೆ. ಆದ್ದರಿಂದ ಪೊಲೀಸ್ ಇಲಾಖೆ ತಕ್ಷಣ ಕಾರ್ಯಪ್ರವೃತ್ತರಾಗಿ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಆ ಆರೋಪಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ ಇವತ್ತಿನ ಒಂದು ಬೆಳಗ್ಗೆ ಮ ಬೆಳಗ್ಗೆ ಆ ಮರ್ಡರ್ ಆಗಿದ್ದು ಹಿಡ್ಕೊಂಡು ಇಲ್ಲಿವರೆಗೆ ಏನು ಘಟನೆಗಳು ಅವಲೋಕಿಸಿದಾಗ ಇವತ್ತ ಪೊಲೀಸ್ ಅಧಿಕಾರಿಗಳು ಏನು ನಾ ಆ ಕುಟುಂಬಸ್ಥರನ್ನು ದೂರ ಇಟ್ಟು ಇವತ್ತಿನ ದಿವಸ ಆ ಬಾಡಿ ತಮ್ಮ ಕಂಟ್ರೋಲ್ದಾಗ ತೊಗೊಂಡು ಇವತ್ತ ಇಲ್ಲಿ ಬಂದು ಶಿಫ್ಟ್ ಮಾಡಿದಾರ. ಇದು ಅತ್ಯಂತ ಪಾರದರ್ಶಕ ಅಂತ ನಮ್ಗೆ ಅನಿಸ್ತಾ ಇಲ್ಲ. ಈಗ ತಾನೇ ನಾವು ಮಾರ್ಚುರಿಗೆ ಬಂದು ನಾವು ವಿಸಿಟ್ ಮಾಡಿದಾಗನೂ ಕೂಡ ಗೇಟ್ ಚಾವಿ ಹಾಕ್ಯಾರ. ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ಯಾರೇ ಶವಗಳು ಬರ್ತಾವ, ರಾತ್ರಿ ಬರ್ತಾವ ಹೋಗ್ತಾವ ಅಂದ್ರೂ ಕೂಡ ಇವತ್ತಿನ ದಿವಸ ವ್ಯವಸ್ಥಿತವಾಗಿ ಇದು ಒಂದು ಕಂಟ್ರೋಲ್ ಮಾಡುವಂಥ ಒಂದು ಕೆಲಸ ಪೊಲೀಸರು ಮಾಡ್ತಾರ. ದಯವಿಟ್ಟು ಇದರಿಂದ ನಮಗೆ ಸಂಶಯ ವ್ಯಕ್ತಪಡಿಸ್ಲಿಕ್ಕತ್ತದ. ಆದ್ದರಿಂದ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಈ ಬಗ್ಗೆ ಕೂಡಲೇ ಇವತ್ತ ಪ್ರವರ್ತ ಕಾರ್ಯಪ್ರವೃತ್ತರಾಗಿ ಬೆಳಗಿನವರೆಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆ ಆರೋಪಿಗಳು ಯಾರದರ ಏನದರ ತಮಗೆಲ್ಲ ಮಾಹಿತಿ ಇದೆ. ದಯವಿಟ್ಟು ತಾವು ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆ ಆರೋಪಿಗಳನ್ನು ಬಂಧಿಸಿ. ನಾವು ಚೌಡಾಪುರದಲ್ಲಿ ಗೌಡಪ್ಪ ಗೌಡವ್ರದ ಹಾಡು ಹಗಲೇ ಕೊಲೆ ಆಯಿತು. ಇವತ್ತ ಸಾಗನೂರದಲ್ಲಿ ಗಿರೀಶ್ ಚಕ್ರವರ್ದ ಹಾಡು ಹಗಲೇ ಕೊಲೆ ಆಯಿತು. ಈ ಹಿಂದೆ ಆ, ಆ, ಎಲ್ಲಿ ತಡ್ಕಲಕ್ ಮತ್ತು ಕಡಗಂಚಿ ನಡುವೆ ಒಬ್ಬ ಹಾಡು ಹಗಲೇ ಕೊಲೆ ಆಯಿತು. ಎಷ್ಟು ಕೊಲೆಗಳಾಗ್ಯಾವ್ರಿ. ಅದರಲ್ಲಿ ಇವತ್ತು ಅತ್ಯಾಚಾರ ಮತ್ತು ಆ, ಇವತ್ತು ಕೊಲೆ ಪ್ರಕರಣಗಳು. ಇವತ್ತ ಸಾವಳಗಿಯಲ್ಲಿ ಒಂದು ಬ- ಅಪ್ತಪ್ತ ಬಾಲಕಿ ಮೇಲೆ ಏನು ಅತ್ಯಾಚಾರ ಆಯಿತು. ಅದೇ ರೀತಿಯಾಗಿ ಇವತ್ತ ಕಲಗುರ್ತಿಯಲ್ಲಿ ಆಯಿತು. ಅದೇ ರೀತಿಯಾಗಿ ಇಲ್ಲಿ ಯಾತ್ನೂರಲ್ಲಿ ಆಯಿತು. ಅದೇ ರೀತಿಯಾಗಿ ಇವತ್ತಿನ ದಿವಸ ಈ ಹಿಂದೆ ಆ, ಪ್ರಚೋದಿತ ಆತ್ಮಹತ್ಯೆ ನಮ್ಮ ತಾಡತೆಗನೂರದಲ್ಲಿ ಆಯಿತು. ಪ್ರಚೋದಿತ ಆತ್ಮಹತ್ಯೆ ಏನು ಈ ಕಲಗುರ್ತಿಯಲ್ಲಿ ಆಯಿತು. ಸಾಕಷ್ಟು ಸುಮಾರು ಇವತ್ತು ಅದೇ ನಮ್ಮ ಆಳಂದಲ್ಲಿ ಅಪ್ರಾಪ್ತ ಬಾಲಕಿಗೆ ಏನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಾವಿಯಲ್ಲಿ ಎಸೆಯಲಾಯಿತು.
ಇವತ್ತು ಸರ್ಕಾರ ಇದ್ದದೋ ಸತ್ತದೋ, ಕಣ್ಣವ ಕಿವಿಯವ ಮೂಗವ ಬಾಯಿ ನಿಮ್ಗೇನಾದರೂ ಇದೇನಾ ಮಾನ ಮರ್ಯಾದೆ? ಆದ್ರಿಂದ ಕೂಡಲೇ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ನಾವು ಪ್ರತಿ ಹದಿನೈದಕ್ಕೂ ದಿನಕ್ಕೊಮ್ಮೆ ಮೊನ್ನೆನೇ ಇವತ್ತ ಹೋರಾಟ ಮಾಡಿದೀವಿ. ನಿಮ್ಗೆ ನಮ್ಗಂತೂ ಹೇಳಿ ಹೇಳಿ ಬಾಯಿ ಮಂಡಾಗ್ಯದ ನಿಮ್ಗೆ, ನಿಮ್ ಗಂಭೀರತೆನೇ ಇಲ್ಲ ಸರ್ಕಾರಕ್ಕೆ, ಎಷ್ಟು ಉಗುಳಿದ್ರು ಕೂಡ ನಾಚಿಕೆ ಅಬ್ರನೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡಿ ನಿಮ್ಗೆ ಹೇಳಿದ್ರು ಕೂಡ ಈ ವಿಷಯ ಗಂಭೀರವಾಗಿ ತೆಗೆದುಕೊಳ್ಳಲ್ಲ. ನಾವೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೇವಾ, ಏನು ಬೇರೆ ದೇಶದಾಗಿದ್ದೇವ ಅನ್ನೋದು ಆತಂಕ ಮೂಡ್ತಾ ಇದೆ. ಆದ್ರಿಂದ ಕೂಡಲೇ ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಂಡು ಇವತ್ತಿನ ದಿವಸ ಆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಮತ್ತು ಆ ಕುಟುಂಬಸ್ಥರು ಬೀದಿ ಪಾಲಾಗಿದ್ದಾರೆ, ಆ ಕುಟುಂಬಕ್ಕೆ ಸೂಕ್ತ ಪರಿಹಾರ ಮತ್ತು ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತಾವೆ ಎಲ್ಲ ಸೌಲಭ್ಯಗಳು ಕೂಡಲೇ ಮಾಡಬೇಕು. ಒಂದು ವೇಳೆ ನೀವು ಆ ಒಂದು ವ್ಯವಸ್ಥೆ ಮಾಡದೇ ಇದ್ದಂಥ ಪಕ್ಷದಲ್ಲಿ ಇವತ್ತು ದಿವಸ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಹೋರಾಟ ಮಾಡೋದು ಅನಿವಾರ್ಯ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.
ಸರ್, ಈಗ ಕುಟುಂಬದ ಜೊತೆ ನೀವು ಚರ್ಚೆ ಮಾಡಿದ್ರಲ್ಲ, ಅಂದ್ರೆ ಯಾರ ಮ್ಯಾಗ್ರೆ ಏನಾರ ಅನುಮಾನ ಅಥವಾ ಹಿಂದೆ ಏನಾದ್ರು ಜಗಳ ಅಥವಾ?
ಹ್ಮ್. ಅವ್ರ ಕುಟುಂಬದವ್ರ ಜೊತೆ ಚರ್ಚೆ ಮಾಡಿದಾಗ ಈ ಹಿಂದೆ ಕೆಲವರ ಬಗ್ಗೆ ಅವರು ಸಂಶಯ ವ್ಯಕ್ತಪಡಿಸಿದಾರೆ. ಆದ್ದರಿಂದ ಪೊಲೀಸ್ ಅಧಿಕಾರಿಗಳಲ್ಲಿ ವಿನಂತಿನ ಮಾಡ್ಕೋತಾ ಇದ್ದೀನಿ, ನೀವು ಅವ್ರು ಏನು ಹೆಸರು ಹೇಳ್ತಾರ ಪಾರದರ್ಶಕವಾಗಿ ಅವ್ರ ಹೆಸರುಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಅವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು. ಇವತ್ತಿನ ದಿವಸ ನಮ್ಮ ಸಿ ಪಿ ಅವರು ಉಡಾಫೆ ಮಾತಾಡ್ತಾರೆ. ಇವತ್ತಿನ ದಿವಸ ಅವ್ರ ಎಫ್ ಐ ಆರ್ದಾಗ ಅವ್ರ ಹೆಸರಿದ್ರು, ಅವ್ರ ಎನ್ಕ್ವೈರಿದಾಗ ಅವ್ರು ಇಲ್ಲಪ್ಪ ಅಂದ್ರೆ ಈ ಕೇಸೇ ಹೋಗ್ತಾ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾರೆ. ಯಾವ ಕಾಲದಲ್ಲಿ ಇದ್ದೀರಿ ನೀವು? ಆ ಹುಡುಗ ಸತ್ತಿದೆ ಸುಳ್ಳದ? ಯಾರು ಮಾಡಿದಾರೆ ಅವ್ರಿಗೆ ಹಿಡಿದು ಹಾಕ್ಬೇಕು. ಅವ್ರಿಲ್ಲ ಅಂದ್ರೆ ಅವ್ರ ಸಂಶಯದ ಅಂತೇಳಿ ಅವ್ರು ಯಾರು ಅವ್ರ ಬಂದು ನೋಡ್ರ ಇವರೇ ಹೊಡೆದಾರಂತ. ಏನ್ ಮಾತಾಡ್ತಾ ಇದ್ದೀರಿ ನೀವು ಪೊಲೀಸ್ ಅಧಿಕಾರಿಗಳಿಗೆ? ನಿಮ್ಗೇನು ಸ್ವಲ್ಪನೂ ಇದು ಇಲ್ವಾ? ದಯವಿಟ್ಟು ನೀವು ಅವ್ರು ಯಾರಿಗೆ ಸಂಶಯದ ಅವ್ರ ಬಗ್ಗೆ ಎನ್ಕ್ವೈರಿ ಮಾಡ್ರಿ, ಅವ್ರು ಇಲ್ಲ ಅಂದ್ರೆ ಬಿಡ್ರಿ. ಯಾವನ ಎನ್ಕ್ವೈರಿದಾಗ ಬರ್ತಾನ ಅವನಿಗೆ ಹಿಡಿದು ಒಳಗೆ ಹಾಕ್ರಿ. ಈ ರೀತಿಯಾಗಿ ಇವತ್ತಿನ ದಿವಸ ಷಡ್ಯಂತ್ರ ಮಾಡೋರ್ಲಿಂದ ಇವು ಪದೇ ಪದೇಗಳು ಕೊಲೆಗಳು, ಇವತ್ತಿನ ದಿವಸ ದೌರ್ಜನ್ಯಗಳು, ಅತ್ಯಾಚಾರಗಳು, ಆತ್ಮಹತ್ಯೆಗಳು ಆಗ್ತಾ ಇವೆ. ಇವೆಲ್ಲವನ್ನು ಪಾರದರ್ಶಕವಾಗಿ ಆಗ್ಬೇಕಂದ್ರೆ ಇವತ್ತಿನ ದಿವಸ ಮಾನ್ಯ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ತಮ್ಮ ಸಬಾರ್ಡಿನೇಟ್ಸ್ಗೆಲ್ಲ ಒಂದು ಆರ್ಡರ್ ಮಾಡಬೇಕು. ಏನು ಟ್ರಾನ್ಸ್ಪರೆನ್ಸಿಯಾಗಿ ಎಲ್ಲ ಯಾರು ಇದಕ್ಕೆ ಸಂಬಂಧಪಟ್ಟರೋ ಅವ್ರಿಗೆ ಹಿಡಿದು ಒಳಗೆ ಹಾಕಬೇಕು. ಮುಂದಿನ ದಿನಗಳಲ್ಲಿ ಇಂಥ ಘಟನೆ ಆಗ್ಲಾರ್ದಂಗೆ ನೋಡ್ಕೋಬೇಕಂತೇಳಿ ವಿನಂತಿ.
ಸರ್, ಒಟ್ಟಾರೆ ಎಲ್ಲ ವಿಷಯಗಳನ್ನು ಸೇರಿಸಿ ನಿಮ್ಮ ಮುಂದಿನ ಆಗ್ರಹವೇನು?
ಅದು ಕಣ್ಣ ಈ ಕಾನೂನನ್ನು ಕಠಿಣವಾದ ರೀತಿಯಲ್ಲಿ ನಿಮಗೇನು ನಿಮ್ಮಲ್ಲಿರುವಂಥ ಪಿಸ್ತೂಲ್ಗಳು, ಬಡಿಗೆಗಳು ಇವೇನು ಆಟ ಆಡ್ಲಿಕ್ಕೆ ಕೊಟ್ರೆ ನಿಮ್ಗೆ ಯಾವ ತಪ್ಪು ಮಾಡ್ತಾನ ಅವನಿಗೆ ನೀವು ಆ್ಯಕ್ಷನ್ ಮಾಡ್ರಿ, ಕಾನೂನು ಚೌಕಟ್ಟಿನಲ್ಲಿ ನೀವು ಆ್ಯಕ್ಷನ್ ಮಾಡ್ರಿ, ಮುಂದೆ ಇಂಥ ಘಟನೆ ಆಗ್ಲಾರ್ದಂಗೆ ನೋಡ್ಕೊಳ್ರಿ. ಆಯ್ತು, ಅವ್ರು ಮಾಡ್ತಾರ, ಬರ್ತಾರ, ಜೈಲಿಗೆ ಹೋಗ್ತಾರ, ಬೇಲ್ ಆತಾರ, ಮತ್ತೆ ಬರ್ತಾರ, ಮತ್ತೆ ತಿರುಗಾಡ್ತಾರ, ಮತ್ತೆ ಮಾಡ್ತಾರ. What is the meaning? ಆ ಈ ಬಗ್ಗೆ ಇವತ್ತಿನ ದಿವಸ ನಮ್ಮ ಶಾಸಕರಲ್ಲಿ ಮತ್ತು ಮಾನ್ಯ ಉಸ್ತುವಾರಿ ಮಂತ್ರಿಗಳಲ್ಲಿ ನೀವೆಲ್ಲ ದೊಡ್ಡ ದೊಡ್ಡದು ಭಾಷಣ ಮಾಡ್ತೀರ, ಸಂವಿಧಾನ, ಕಾನೂನು, ಬುದ್ಧ, ಬಸವ, ಅಂಬೇಡ್ಕರ್ ಇವೆಲ್ಲ ಎಲ್ಲೋದು?
ಏನು ಕ್ರಮ ಮಾಡಕ್ಕಿಲ್ಲ? ಸಂವಿಧಾನ ಕಾನೂನು ಅನ್ನೋದು ಈ ಜನರ ಏನು ರಕ್ಷಣೆಗೆ ಮಾಡಕ್ಕೆ ಇಲ್ವಾ? ಇವತ್ತಿನ ದಿವಸ ನೀವೇನು ಆ ಘಟನೆ ಆದ ಬಳಿಕ ಬಂದು ಇವತ್ತು ಪೋಸ್ಟ್ ಮಾರ್ಟಮ್ ಮಾಡೋದು ಒಂದೇ ಕಾನೂನು ಅದ. ಘಟನೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋದನ್ನು ಒಂದು ಕಾನೂನು ಇದೆಯಲ್ಲ, ಮುಂಜಾಗ್ರತಾ ಕ್ರಮ ತಗೊಳ್ರಿ ನೀವು. ಈ ಬಗ್ಗೆ ನೀವು ಗಂಭೀರವಾಗಿ ಪರಿಗಣಿಸಿ ತಾವು ಮಾಡಬೇಕು. ಈ ವಿಷಯ ಕುರಿತು ಸಂಪೂರ್ಣವಾದಂಥ ಚರ್ಚೆ ನಾವು ನಾಳೆ ಬೆಳಗ್ಗೆ ಎಲ್ಲ ಸಮಾಜದ ಮುಖಂಡರು ಎಲ್ಲರೂ ಸೇರಿ ಮಾಡೋರಿದ್ದೀವಿ. ಅದಕ್ಕೆ ಈ ಬಗ್ಗೆ ಏನಾದರೂ ತಾವು ಒಳ್ಳೆಯ ಪ್ರತಿಕ್ರಿಯೆ ನೀಡಿ ಈ ಸೂಕ್ತ ಕ್ರಮ ತೆಗೆದುಕೊಳ್ಳದಿದ್ದಲ್ಲಿ ಮುಂದಿನ ಒಂದು ಹೋರಾಟ ನಾವು ಮಾಡೇ ಮಾಡ್ತೀವಿ, ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತೀವಿ ಅಂತ.
ಸರ್, ಈಗ ಸರ್ಸಮ್ಮದ ಒಂದು ಮರ್ಡರ್ ಆಯ್ತು ಆರು ತಿಂಗಳು. ಯಾವ್ದು?
ಅಲ್ಲಿರುವಂಥ ಜನಪ್ರತಿನಿಧಿಗಳು ಎಲ್ಲರೂ ಸೇರಿಕೊಂಡು ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಇವತ್ತು ಹಾಡು ಹಗಲೇ ಮಟ್ಕಾಗಳು ನಡೀತಾ ಇವೆ, ಹಾಡು ಹಗಲೇ ಇವತ್ತು ರೇತಿ ದಂಧ ನಡೀತಾ ಇವೆ, ಹಾಡು ಹಗಲೇ ಇವೆಲ್ಲ ವೆಪನ್ಸ್ ಇವೆಲ್ಲ ನಡೀತಾ ಇವೆ. ಇವು ಎಷ್ಟೆಲ್ಲ ಸರಾಯಿ ದಂಧೆ ನಡೀತದೆ, ಇಷ್ಟೆಲ್ಲಕ್ಕೂ ಕೂಡ ಕಡಿವಾಣ ಇಲ್ಲಿಗಲ್ ಆಕ್ಟಿವಿಟೀಸ್ ಇಂಥ ಘಟನೆಗಳು ಆಗಲಿಕ್ಕೆ ಕಾರಣ. ಇವತ್ತಿನ ದಿವಸ ಪೊಲೀಸರು ಪಾರದರ್ಶಕವಾಗಿ ಯಾವ ತಪ್ಪು ಮಾಡ್ತಾನ ಅವನ ಬಗ್ಗೆ ಕ್ರಮ ತಗೊಂಡ್ರೆ ಇಂಥ ಘಟನೆಗಳು ಆಗಲ್ಲ. ಇದಕ್ಕೆ ಅವರ ಒಂದು ಪ್ರಾಮಾಣಿಕತೆಯ ಕೊರತೆಯಿಂದ ಇವೆಲ್ಲ ಆಗ್ಲಿಕತ್ತಾವ. ಮುಂದಾದರೂ ಕೂಡ ದಕ್ಷ ಮತ್ತು ಪ್ರಾಮಾಣಿಕ ರೀತಿಯಲ್ಲಿ ಪೊಲೀಸರು ಕೆಲಸ ಮಾಡಬೇಕಾಗಿ ವಿನಂತಿ ಮಾಡ್ತಾರೆ.
Right sir, right.